ಗ್ರಾಹಕರಿಗೆ ಮೋಸ ಮಾಡುತ್ತಿರುವ ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಕಿತ್ತೂರ್. ಇದರ ಪಿಗ್ನಿದಾರರಾದ ನಾನು ನಾಲ್ಕು ಲಕ್ಷಕ್ಕೂ ಇನ್ನ ಇನ್ನು ಹೆಚ್ಚು ನನ್ನ ದುಡ್ಡು ಆ ಪಿಗ್ನಿದಲ್ಲಿ ಇದೆ ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿನಲ್ಲಿ. ನಾನು ಈಗಾಗಲೇ ಬಹಳ ಜನಕ್ಕೆ ಕೈಗಡ್ನ ಇಸ್ಕೊಂಡು ಕೊಡಬೇಕಾಗಿದೆ. ಅವರು ನನಗೆ ಕಾಡುತ್ತಿದ್ದಾರೆ. ಈ ಮಹಾಲಕ್ಷ್ಮಿ ಬ್ಯಾಂಕಿನವರು ನನ್ನನ್ನು ಸತಾಯಿಸುತ್ತಿದ್ದಾರೆ. ನಾಲ್ಕು ತಿಂಗಳಿನಿಂದ ಎಡ್ತಾಕ್ತಿದ್ದೇನೆ. ನಾಲ್ಕು ತಿಂಗಳಾದರೂ ಇನ್ನೂವರೆಗೂ ಒಂದು ರೂಪಾಯಿಯನ್ನು ನನಗೆ ಹಿಂದಿರುಗಿಸಿಲ್ಲ. ಆದ ಕಾರಣ ಆ, ನಾನು ಯ- ಹತ್ತಾರು ಬಾರಿ ಚೇರ್ಮನ್ರ ಮನೆಗೆ ಹೋಗಿ ಬಂದಿದ್ದೇನೆ. ಅವರು ಸರಿಯಾದ ಉತ್ತರವನ್ನೇ ಕೊಡುತ್ತಿಲ್ಲ. ನಾಳೆ, ನಾಡಿದ್ದು, ಇನ್ನು ಎರಡು ದಿನ ಅಂತ ಏನೇನೋ ಉತ್ತರಗಳನ್ನು ಕೊಡುತ್ತಿದ್ದಾರೆ. ನಮಗೆ ಏನು ತೋಚುತ್ತಿಲ್ಲ. ಹೀಗೆ ಮತ್ತೆ ಹೋಗಿದ್ದೆ. ಹೋದ ಕಾರಣ ಅವರು ಚುನಾವಣೆ ನೆಪ ಹೇಳುತ್ತಿದ್ದಾರೆ. ಕೆ- ದಿನಕ್ಕೊಂದು ನೆಪಗಳನ್ನು ಹೇಳಿದ್ದಾರೆ. ನಮ್ಮ ಪರಿಸ್ಥಿತಿ, ಗ್ರಾಹಕರ ದುಡ್ಡಿನ ಗತಿ ಏನಂತ ನಮ್ಗೆ ತೋಚುತ್ತಿಲ್ಲ. ಅದಕ್ಕಾಗಿ ನಾವು ಅವ್ರನ್ನ ಏನು ಮಾಡ್ಬೇಕಂತ ನಮ್ಗೆ ತೋಚುತ್ತಿಲ್ಲ. ಸರಿಯಾಗಿ ನಾವು ಯಾರು ಕಡೆ ಹೋದರೂ ಮಾಹಿತಿಯನ್ನು ಸಿಗುತ್ತಿಲ್ಲ. ಆದ ಕಾರಣ ನಾವೆಲ್ಲರೂ ಗ್ರಾಹಕರು ಸೇರಿ ಇನ್ನು ಮುಂದೆ ಏನ ಆದ್ರೂ ಗ್ರಾಹಕರಿಗೆ ಅವರು ಸರಿಯಾದ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಅವರ ಪರಿ ನೆಟ್ಟಗೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಅದು ನಾವು ಅದಕ್ಕೆ ಅವರೇ ಹೊಣೆಯಾಗುತ್ತಾರೆ. ಈಗ ಅವರು ಅಧ್ಯಕ್ಷರು ಮನೆಗೆ ಹೋದಾಗ ನನಗೆ ಚುನಾವಣೆ ನೆಪ ಹೊಡಿತಿದ್ದಾರೆ. ಚುನಾವಣೆಗೂ ನನ್ನ ದುಡ್ಡಿಗೆ ಏನು ಸಂಬಂಧ? ಫೈನಾನ್ಸಿನಲ್ಲಿ ನಾನು ಇಟ್ಟಿದ್ದು ಚುನಾವಣೆಗೋಸ್ಕರ ಅಲ್ಲ. ಅವರು ಚುನಾವಣೆ ನೆಪ ಹೇಳುತ್ತಿದ್ದಾರೆ. ಆದ ಕಾರಣ ನನಗೆ ಅರ್ಜೆಂಟ್ ಆಗಿ ದುಡ್ಡು ಬೇಕಾದರೂ ಅವರು ಚುನಾವಣೆ ನೆಪ ಹೇಳಿ ಕ- ಕಳಚಿಕೊಳ್ಳುತ್ತಿದ್ದಾರೆ ನಮ್ಮಿಂದ. ಅದು ಅಸಾಧ್ಯ ಆಗಿದ್ದ ಮಾತು. ಅವರಿಗೆ ಆಗಲಿ ನಮಗೆ ಏನಾದ್ರೂ ಪೆಟ್ಟಾದರೂ ಅವ್ರಿಗೆ ಕಾರಣ. ಗ್ರಾಹಕರು ನಾವು ನೊಂದು ಬಹಳ ದಿ- ನೊಂದು ಅವ್ರ ಕೈ ಕಾಲು ಹಿಡಿದು ಎಲ್ಲಾ ತರದಿಂದ ನಾವು ಕೇಳಿದ್ದೇವೆ. ಆದ್ರೆ ಅವರು ಯಾವುದೇ ತರದ ದುಡ್ಡನ್ನು ನಮಗೆ ಹಿಂತಿರುಗಿಸುವ ಲಕ್ಷಣಗಳು ಕಾಣುತ್ತಿಲ್ಲ. ಆದ ಕಾರಣ ಎಲ್ಲ ಗ್ರಾಹಕರಲ್ಲಿ ವಿನಂತಿಸಿಕೊಳ್ಳೆಂದರೆ, ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಇದು ದೊಡ್ಡ ಮೋಸದ ಜಾಲದಿಂದ ತಪ್ಪಿಸಿಕೊಳ್ಳಲು ಮೋಸ ನಮ್ಮ ಇಟ್ಟಂತ ಗ್ರಾಹಕರಿಗೆ ದೊಡ್ಡ ಮೋಸವನ್ನು ಮಾಡುತ್ತಿದ್ದಾರೆ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದು ಕೊಟ್ಟಂತ ದುಡ್ಡುಗಳನ್ನು ಅವರು ಹರಾಮಿಯಾಗಿ ಅವರವರಿಗೆ ವೈಯಕ್ತಿಕವಾಗಿ ಬಂಡವಾಳವಾಗಿ ಮಾಡಿಕೊಂಡಿದ್ದಾರೆ. ಆ ಬಂಡವಾಳಗಳನ್ನು ಎಲ್ಲರಿಗೂ ಗೊತ್ತಿದೆ. ಆದರೂ ಯಾರು ಕಣ್ಣು ತೆಗಿತಿಲ್ಲ. ಅವ್ರು ಅನ್ಕೊಂಡಿದ್ದಾರೆ, ನಮ್ಮನ್ನೇನು ಮಾಡುತ್ತಾರೆ ಗ್ರಾಹಕರು. ಆದರೆ ಗ್ರಾಹಕರು ಎಚ್ಚೆತ್ತುಕೊಂಡು ಒಮ್ಮೆ ತಿರುಗಿ ಬಿದ್ದರೆ ಅವರ ಪರಿಣಾಮ ಏನಾಗುತ್ತೆ ಅಂತ ಅವರು ಇನ್ನ ಆದ್ರೂ ಅದರ ಬಗ್ಗೆ ಸ್ವಲ್ಪನಾದ್ರೂ ಪರಿಕಾ ಜ್ಞಾನ ಇದ್ದರೆ ಸ್ವಲ್ಪ ದಿನದಲ್ಲಿ ನಮ್ಮ ದುಡ್ಡನ್ನು ಹಿಂದಿರುಗಿಸಲಿ. ಇಲ್ಲವಾದರೆ ಏನೇ ಪರಿಣಾಮವಾದರೂ ಅದು ನಮಗೆ ಈಗಾಗಲೇ ನಮಗೆ ಕುತ್ತಿಗೆ ಬಂದು ನಿಂತಿದೆ. ಅದು ಅವರ ಕುತ್ತಿಗೆಗೆ ಬಂದ್ರೆ, ಗ್ರಾಹಕರು ತಲೆ ಕೆಟ್ಟರೆ ಬಹಳ ಕೆಟ್ಟದಾಗುತ್ತದೆ ಅಂತ ನಾವು ಎಚ್ಚರಿಸುತ್ತೇವೆ.
ಇನ್ನು ಮುಂದೆ ಏನಾದರೂ ನನ್ನ ದುಡ್ಡು ಹಿಂದಿರುಗಿಸಲಿಲ್ಲ ಮಹಾಲಕ್ಷ್ಮಿ ಬ್ಯಾಂಕ್ ಅಧ್ಯಕ್ಷರ ಮನೆ ಮುಂದೆ ಮತ್ತು ಇಲ್ಲ ಅಂದ್ರೆ ಆ ಬ್ಯಾಂಕಿನ ಮುಂದೆ ಆದರೂ ನಾವು ಅಲ್ಲೇ ಪ್ರತಿಭಟನೆ ಕುಂತು ಅಲ್ಲೇ ಅಹೋರಾತ್ರಿ ಧರಣಿ ಮಾಡುತ್ತೇವೆ. ಅಲ್ಲೇ ಅಡಿಗೆ ಮಾಡಿ, ಅಲ್ಲೇ ಚಹಾ ಮಾಡಿ, ಅಲ್ಲೇ ಅಲ್ಲೇ ಮಲಗುತ್ತೇವೆ. ನಮ್ಮ ದುಡ್ಡು ಹಿಂದಿರುಗಿಸ್ಲಿಲ್ಲ ಅಂದ್ರೆ ಆ ನಂತರ ಅವರ ಅಧ್ಯಕ್ಷರ ಮನೆ ಬಾಗಿಲಲ್ಲ, ಬಾಗಿಲ ಒಳಗೆ ಕಡೆ ಹೋಗಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.